ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನಮಸ್ತೆ ಸರ್ವಲೋಕಾನಾಂ ಜನನ್ನೈ ಪುಣ್ಯಮೂರ್ತಯೇ, ನಮಸ್ತೆ ಗೌರಿ ಕಲ್ಯಾಣಿ, ನಮಸ್ತೆ ಶಂಕರ ಪ್ರಿಯೇ, ನಮಸ್ತೆ ಶಂಕರ ಪ್ರಿಯೇ. ಪುಣ್ಯಮೂರ್ತಿಯಾದ ಲೋಕಕ್ಕೆ ಜನನಿಯಾದ ಮಂಗಳಗೌರಿ, ಎಲ್ಲರಿಗೂ ಮಂಗಳವನ್ನುಂಟು ಮಾಡುವ ಶಂಕರನ ಪತ್ನಿಗೆ ಶ್ರೀ ಮಂಗಳಗೌರಿಗೆ ನಮಸ್ಕರಿಸುವೆ. ಇವತ್ತು ಮಂಗಳಗೌರಿಯ ಪೂಜೆ. ಮದುವೆಯಾದ ಹೆಣ್ಣು ಮಕ್ಕಳು 5 ವರ್ಷ ಮಂಗಳಗೌರಿಯ ಪೂಜೆಯನ್ನು ಮಾಡಬೇಕು. ಅದರ ಜೊತೆಗೆ 5 ವರ್ಷದಲ್ಲಿ ಅವರಿಗೆ ಅನುಕೂಲವಾದಾಗ ಬಾಗಿಣವನ್ನು ಇಟ್ಟುಕೊಳ್ಳುವ ಒಂದು ಸಂಪ್ರದಾಯವನ್ನು ತಿಳಿಸಿಕೊಡುತ್ತಾ ಇದ್ದೇನೆ. ಇದನ್ನು ಮಂಗಳಗೌರಿ ಪೂಜೆ ಮಾಡಿ ನಂತರ ಅದರ ಪಕ್ಕದಲ್ಲಿ ಬಾಗಿಣವನ್ನು ಇಟ್ಟು ಪೂಜಿಸುವ ಒಂದು ಪದ್ಧತಿ. ಹೆಣ್ಣು ಮಕ್ಕಳು ಬಸುರಿ ಇದ್ದಾಗ ಮಂಗಳಗೌರಿ ಪೂಜೆಯನ್ನು ಮಾಡಬಹುದು. ಬಾಗಿಣವನ್ನು ಮಾತ್ರ ಇಟ್ಟುಕೊಳ್ಳಲು ಬರುವುದಿಲ್ಲ. ಈ ಮಂಗಳಗೌರಿಯ ಪೂಜೆ 5 ವರ್ಷ ಇರುತ್ತದೆ. ಆ 5 ವರ್ಷದಲ್ಲಿ ಅವರಿಗೆ ಯಾವಾಗ ಅನುಕೂಲವಾಗುತ್ತದೋ ಆ ಮಂಗಳಗೌರಿಯ ಪೂಜೆಯೆಂದು ಈ ಬಾಗಿಣವನ್ನು ಇಟ್ಟುಕೊಂಡು ತಾಯಿಗೆ ಕೊಡಬೇಕು. ತಾಯಿ ಇರದಿದ್ದಾಗ ತಾಯಿಯ ಸ್ಥಾನದಲ್ಲಿರುವ ಅಣ್ಣನ ಹೆಂಡತಿ ಅತ್ತಿಗೆಗೆ ಕೊಡಬಹುದು. ಬರೀ ಹೆಣ್ಣು ಮಕ್ಕಳೇ ಇದ್ದು ಅತ್ತಿಗೆ ಕೂಡ ಇಲ್ಲ ಅಂದಾಗ ಚಿಕ್ಕಮ್ಮಂದಿರಿಗೆ ಇದನ್ನು ಕೊಡಬಹುದು. ಈ ಬಾಗಿಣ ಬಹಳ ಮಹತ್ವದ್ದು. ಇದರ ಕಥೆ ನಂತರ ಹೇಳುತ್ತೇನೆ. ಪೂಜೆಯ ವಿವರವನ್ನು ಈಗಾಗಲೇ ಹೇಳಿದ್ದೇನೆ, ಆದರೂ ಕೂಡ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇನೆ. ಏನೂ ಗೊತ್ತಾಗದಿದ್ದರೆ ಹಿಂದಿನ ವಿಡಿಯೋ ಕೂಡ ತೆಗೆದು ನೋಡಬಹುದು. ಮೊದಲೇ ಎಲ್ಲ ಸಾಮಾನುಗಳನ್ನು ಅಣಿಯಾಗಿಟ್ಟುಕೊಂಡು ಅಭ್ಯಂಜನ ಸ್ನಾನ ಮಾಡಿಕೊಂಡು ಶುಭ್ರವಾದ ಮಡಿಯನ್ನು ಅಥವಾ ರೇಷ್ಮೆ ಸೀರೆಯನ್ನು ಉಟ್ಟು ಪೂಜೆಗೆ ಸಿದ್ಧವಾಗಿ ಕೂಡಬೇಕು. ಮುತ್ತೈದೆತನವನ್ನು ಬೇಡುವ ಈ ವ್ರತಕ್ಕೆ ಆಭರಣವನ್ನು ಹಾಕಿಕೊಂಡು ಅಲಂಕಾರ ಮಾಡಿಕೊಂಡು ಕುಳಿತುಕೊಳ್ಳಿ. ಪೂಜೆಗೆ ಬೇಕಾಗುವ ಸಾಮಾನುಗಳನ್ನು ನೋಡಿಕೊಳ್ಳಿ. ಅಡಿಕೆ ಬೆಟ್ಟ, ವೀಳ್ಯದೆಲೆ, ಕೊಬ್ಬರಿ ಬಟ್ಟಲು, ಒಂದು ಗಣೇಶನ ಪೂಜೆಗೆ ಒಂದು ಅಡಿಕೆ ಬೆಟ್ಟ, ವಿಗ್ರಹ ಇಟ್ಟು ಪೂಜೆ ಮಾಡಿದರೂ ಮಾಡಬಹುದು. ಮಂಗಳಗೌರಿ ಮತ್ತು ಕುಬುಸದ ಕಣ, ಉಡಿ ತುಂಬಲು ಕೊಬ್ಬರಿ ಬಟ್ಟಲು ಮತ್ತು ಇದು ಎಲ್ಲವನ್ನು ಇಟ್ಟುಕೊಂಡಿರಬೇಕು. ಕಡಲೆಕಾಳನ್ನು ನೆನೆ ಹಾಕಿ ಇಟ್ಟುಕೊಂಡಿರಬೇಕು. ಅರಿಶಿಣ, ಕುಂಕುಮ, 2 ದೀಪ, 2 ಆರತಿಗೆ ಮತ್ತು ಹೂವು, ಥರಥರದ ಹೂವು, ಥರಥರದ ಪತ್ರಿ ಮತ್ತು ಪಂಚಪಿಂಡಿ ಗೌರಿ ಅಂತ ಇಟ್ಕೊಳ್ಬೇಕು. ಗರಿಕೆ, ಎಲ್ಲ ಥರದ ಪತ್ರಿಗಳು.
ಈ ತರಹ ಪಂಚಪಿಂಡಿ ಗೌರಿಯನ್ನು ಮರಳಿನಿಂದ ಅಥವಾ ತುಳಸಿ ಕಟ್ಟೆಯಲ್ಲಿ ಮಣ್ಣಿನಿಂದ ಗುಂಡಾಗಿ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಟು ಗೌರಿಯ ಮುಂದೆ ಇಡಬೇಕು. ಈಗ ಹೂ ಅಕ್ಷತೆಯನ್ನು ಬಲಗೈಯಲ್ಲೇ ಹಿಡಿದು ಎಡಗೈಯನ್ನು ಮುಚ್ಚಿ ಮಹಾಸಂಕಲ್ಪವನ್ನು ಹೇಳಿಕೊಳ್ಳಬೇಕು. ಸಂಕಲ್ಪದ ಮಂತ್ರವನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಪೂಜೆಗೆ ಇಟ್ಟುಕೊಂಡು ಇರುವಂಥ ನೀರಿನಲ್ಲಿ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ ಹಾಕಿ ಬಲಗೈಯನ್ನು ಮುಚ್ಚಿ ಅದರ ಮೇಲೆ ಎಡಗೈಯನ್ನು ಇಡಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ಗಣಪತಿಗೆ ಶುದ್ಧೋದಕ ಸ್ನಾನ ಮಾಡಿಸಿ ಅರಿಶಿಣ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರದಿಂದ ಪೂಜಿಸಿ ನಂತರ ನೈವೇದ್ಯವನ್ನು ತೋರಿಸಿ ಒಂದು ತುಪ್ಪದ ಬತ್ತಿಯನ್ನು ಬೆಳಗಬೇಕು. ಈ ರೀತಿ ಒಂದು ಕುಬುಸದ ಕಣವನ್ನು ಇಟ್ಟು ಮಂಗಳಗೌರಿಯನ್ನು ಇಟ್ಟು ಅದರ ಪಕ್ಕದಲ್ಲಿ 8 ವಿಳೆಯದೆಲೆ, ಅಡಕಿ 8 ಅಡಕಿ ಬೆಟ್ಟ ಕೊಬ್ಬರಿ ಬಟ್ಟಲೊಳು ಹಾಕಿ ಅದರ ಪಕ್ಕದಲ್ಲಿ ಇಟ್ಟು ಎಡಬಲಕ್ಕೆ 2 ದೀಪಗಳನ್ನು ಹಚ್ಚಿ ಇಡಿ. ಆ ಮಂಗಳಗೌರಿಯ ಮುಂದೆ ಈ ಪಂಚಪಿಂಡಿ ಗೌರಿಯನ್ನು ಇಟ್ಟಂಥ ಒಂದು ತಟ್ಟೆಯನ್ನು ಇಟ್ಟು ಪೂಜಿಸುವಾಗ ಈ ಪಂಚಪಿಂಡಿ ಗೌರಿ ಹಾಗೂ ಮಂಗಳಗೌರಿಗೆ ಸೇರಿಸಿಯೇ ಪೂಜೆ ಮಾಡಬೇಕು. ಗೌರಿಗೆ ಶುದ್ಧೋದಕ ಸ್ನಾನ ಮಾಡಿಸಿ ಅರಿಶಿಣ, ಕುಂಕುಮ, ಹೂವು, 18 ಮೊಳದ ಗೆಜ್ಜೆ ವಸ್ತ್ರ ಎಲ್ಲವನ್ನು ಏರಿಸಿ ಬಗೆ ಬಗೆಯ ವಾಸನೆಯುಕ್ತ ಹೂವು, 16 ಥರದ ಹೂವು ಇದ್ದರೆ ಒಳ್ಳೆಯದು, ಮತ್ತು 16 ಥರದ ಪತ್ರಿ, ಯಾವ ಹೂವು ತರ್ತೀರಾ ಆ ಹೂವಿನ ಪತ್ರಿಗಳನ್ನು ಕೂಡ ದೇವಿಗೆ ಏರಿಸಬಹುದು. ದೇವಿಗೆ ಪೂಜೆಯನ್ನು ಸಮರ್ಪಿಸಿ ಪೂಜೆ ಮಾಡಿದ ನಂತರ 2 ತುಪ್ಪದ ದೀಪಗಳನ್ನು ಹಚ್ಚಿ ಇರಿಸಿ ಮತ್ತು ಅದರ ಜೊತೆಗೆ ಈ ತಪ್ಪಲೆಯನ್ನು ಅದರ ಪಕ್ಕದಲ್ಲಿ ಇಟ್ಟು 2 ಸೇರಿಸಿ ಪೂಜಿಸಿ. ಹುಡುಗಿಯ ಅತ್ತೆಯ ಮನೆಯವರು ಈ ಸಾಮಾನುಗಳನ್ನು ಕಳಿಸುತ್ತಾರೆ. ಅರಿಶಿನ, ಕುಂಕುಮ, ಮಂಗಳಗೌರಿ, ಒಣಖರ್ಜೂರ, ಮಕ್ಕಳಿರುವ ಅರಿಶಿಣ ಬೇರು, ಬಾದಾಮಿ ಮತ್ತು ಅಡಿಕೆ ಬೆಟ್ಟ, ಒಂದು 4 ಕೊಬ್ಬರಿ ಬಟ್ಟಲು, 5 ಥರದ ಸ್ವೀಟು, ಉಂಡೆ, ತಂಬಿಟ್ಟು, ಎಳಚಗಡಿ, ಅರಳು ಏನಾಗಿದ್ದು ಹಾಗೂ ಅದರ ಜೊತೆಗೆ ಅಕ್ಕಿ ಒಂದು ಅರ್ಧ ಕೆ ಜಿಯಷ್ಟು, ಹಿತ್ತಾಳೆಯ ಒಂದು ತಪ್ಪಲೆ, 2 ಸೀರೆ, 5 ಕಣ ತಾಯಿಗೆ ಮತ್ತು ಮಗಳಿಗೆ ಈ ರೀತಿಯಾಗಿ ಎಲ್ಲವನ್ನು ಕಳಿಸಿರುತ್ತಾರೆ. ಈಗ ತಪ್ಪಲೆಯನ್ನು ಸಿದ್ಧತೆ ಮಾಡಿಕೊಳ್ಳುವ ಒಂದು ವಿಧಾನ ನೋಡಿ. ಮಣೆ ಹಾಕಿ, ರಂಗೋಲೆ ಹಾಕಿ, ಒಂದು ಕುಬುಸದ ಕಣವನ್ನು ಈ ಥರ ಸಿಂಬೆಯಾಗಿ ಇಟ್ಟು ಅದರ ಮೇಲೆ ತಪ್ಪಲೆಯನ್ನು ಇಟ್ಟು ಆ ತಪ್ಪಲೆಯಲ್ಲಿ ಅರಿಶಿಣ, ಕುಂಕುಮ, ಅಕ್ಷತೆ ಹಾಗೂ 5 ಥರದ ಸಿಹಿಯಾದ ಪದಾರ್ಥಗಳನ್ನು ಹಾಕಬೇಕು ಅದರಲ್ಲಿ.
ಎರಡು ಕೈ ಹಿಡಿ, ಎರಡು ಕೈಲಿ ಹಾಕ್ಬೇಕು.
ನಂತರ ಕೊಬ್ಬರಿ ಬಟ್ಟಲು ಮತ್ತು ಅದರಲ್ಲಿ ಅಡಿಕೆ, ಒಣಖರ್ಜೂರ, ಅರಿಶಿಣ ಕೊಂಬು ಎಲ್ಲವನ್ನೂ ಹಾಕಿ ಆ ತಪ್ಪಲೆಯಲ್ಲಿ ಇರಿಸಬೇಕು.
5 ಥರದ ಸ್ವೀಟುಗಳನ್ನು ಒಂದು 4 4 ಅದರಲ್ಲಿ ಹಾಕಬೇಕು. ಅದರ ಜೊತೆಗೆ ಕೊಬ್ಬರಿ ಬಟ್ಟಲನ್ನು ಕೂಡ, ಅಡಿಕೆ ಬೆಟ್ಟ, ಅರಿಶಿಣ ಕೊಂಬು, ಒಣ ಖರ್ಜೂರ ಎಲ್ಲವನ್ನು ಹಾಕಿ ಕೊನೆಗೆ ಆ ಕೊಬ್ಬರಿ ಬಟ್ಟಲನ್ನು ಅದರ ಮೇಲೆ ಇಡಬೇಕು. ಹಾಗೆ ಅದರ ಜೊತೆಗೆ ಒಂದು ಬಂಗಾರದ ಸರವನ್ನು ಅದರಲ್ಲಿ ಹಾಕುತ್ತಾರೆ. ಅಥವಾ ಕೆಲವರು ಮುತ್ತಿನ ಸರವನ್ನು ಹಾಕುತ್ತಾರೆ, ಅಥವಾ ಅತ್ತೆಯ ಮನೆಯವರು ಅವರ ಮನೆಯ ಪದ್ಧತಿ ಇದ್ದರೆ ಈ ತರಹ ನಾಗಪ್ಪನ ವಿಗ್ರಹವನ್ನು ಕೊಟ್ಟಿರುತ್ತಾರೆ. ಅದನ್ನು ಕೂಡ ತಪ್ಪಲೆಯಲ್ಲಿ ಹಾಕಿ ಆ ತಪ್ಪಲೆಯ ಬಾಯಿಯನ್ನು ಒಂದು ಕುಬುಸದ ಕಣವನ್ನು ಪದರಾಗಿ ಮಡಚಿ ಅದರ ಮೇಲೆ ಈ ರೀತಿಯಾಗಿ ಕಟ್ಟಿ ಅದನ್ನು ಈ ಮಂಗಳಗೌರಿಯ ಪೂಜೆಯ ಮಾಡುವ ಪಕ್ಕದಲ್ಲಿ ಇಟ್ಟು ಅದನ್ನು ಕೂಡ ಪೂಜಿಸುತ್ತಾರೆ. ಆ ತಪ್ಪಲೆಯಲ್ಲಿ ಯಾವುದೇ ಸರ ಹಾಕಿದರೂ ಕೂಡ ಯಾರದು ಇರುತ್ತದೋ ಸರವು ಅದನ್ನು ತಾವು ಎತ್ತಿ ತೆಗೆದುಕೊಳ್ಳುತ್ತಾರೆ. ದೇವಿಗೆ ಹಬ್ಬದ ಅಡಿಗೆಯನ್ನು ಮಾಡಿ ಅದರ ಜೊತೆಗೆ 8 ಕಡುಬುಗಳು ಹಾಗೂ ಒಂದು ಸ್ವಲ್ಪ ಹೂರಣವನ್ನು ಹಾಕಿ ನೈವೇದ್ಯವನ್ನು ಮಾಡಬೇಕು. ನಂತರ 8 ಆರತಿಯನ್ನು ಹಾಕಿ ಆರತಿಯನ್ನು ಬೆಳಗಬೇಕು. ಆರತಿಯ ಹಾಡನ್ನು ಹೇಳಿಕೊಂಡು ಆರತಿ ಮಾಡಿ ನಂತರ ಆರತಿಯನ್ನು ಇಳಿಸಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ದೇವಿಗೆ ವರ ಕೊಟ್ಟಿರುವ ಹಾಡು ನಾನು ಹಿಂದೆ ಹಾಕಿದ್ದಿದೆ ಅಥವಾ ನಿಮಗೆ ಯಾವುದಾದ್ರೂ ಬಂದರೂ ಹಾಡನ್ನು ಹೇಳಿಕೊಂಡು ಹೂವು ಮಂತ್ರಾಕ್ಷತೆಯನ್ನು ದೇವಿಗೆ ಹಾಕಿ. ಇವತ್ತು ಒಂದು ವಿಶೇಷವಾಗಿರೋದು ಏನು ಅಂದರೆ, ಆ ತಪ್ಪಲೆಯನ್ನು ಪೂಜಿಸಿ ಇರ್ತೀರಲ್ವ, ಅದನ್ನು ತಾಯಿಗೆ ಅರಿಶಿಣ, ಕುಂಕುಮ, ಹೂವು ಮತ್ತು ಸೀರೆ ಕಣ ಎಲ್ಲವನ್ನೂ ಉಡಿ ತುಂಬಿ ನಂತರ ಈ ತಪ್ಪಲೆಯನ್ನು ತಾಯಿಯ ಕೈಗೆ ಕೊಟ್ಟು ನಮಸ್ಕಾರ ಮಾಡಬೇಕು. ಸಮಯವಿದ್ದರೆ ಬೆಳಿಗ್ಗೆ ಪೂಜೆ ಆದ ತಕ್ಷಣ ಮಂಗಳಗೌರಿಯ ಹಾಡನ್ನು ಹೇಳಿಕೊಳ್ಳಬೇಕು. ಸಾಧ್ಯವಾಗದಿದ್ದರೆ ಸಾಯಂಕಾಲ ಕೂಡ ದೇವಿಗೆ ದೀಪವನ್ನು ಹಚ್ಚಿಟ್ಟು ಮಂಗಳಗೌರಿಯ ಹಾಡನ್ನು ಹೇಳಿಕೊಂಡು ನಂತರ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿಣ, ಕುಂಕುಮ, ತಾಂಬೂಲ ಕೊಟ್ಟು ಉಡಿಯನ್ನು ತುಂಬಬೇಕು. ಹರನರಸಿ ಮಂಗಳಗೌರಿ ಈ ವ್ರತವನ್ನು ಮಾಡಿದರೆ ಮನಸ್ಸಿನಲ್ಲಿಯ ಆಸೆ ಸಿದ್ಧಿ ಆಗ್ತದೆ ಅಂತ ಶ್ರೀಹರಿ ಕೂಡ ದ್ರೌಪದಿಗೆ ಹೇಳಿದ್ದಾನೆ. ಸಂಕ್ಷಿಪ್ತವಾಗಿ ಈ ಮಂಗಳಗೌರಿ ಕಥೆಯನ್ನು ಕೂಡ ಹೇಳ್ತಾ ಇದ್ದೇನೆ. ಹಿಂದೆ ಕರ್ನಾಟಕ ದೇಶದಲ್ಲಿ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ಶ್ರೀಪಾದನೆಂಬ ರಾಜ ತನ್ನ ಕನಕವಲ್ಲಭೆ ಮಂಜುಳೆ ಸಹಿತ ಚೆನ್ನಾಗಿ ರಾಜ್ಯವನ್ನು ಆಳಿಕೊಳ್ಳುತ್ತಿದ್ದ. ಮಕ್ಕಳಿಲ್ಲದ ಅವರು ಬಹಳ ಚಿಂತೆಯಲ್ಲಿ ಸದಾ ಹರನ ಧ್ಯಾನದಲ್ಲಿ ಇರುತ್ತಿದ್ದರು. ಬತ್ತಿದ ಕೊಳದಂತೆ ಮನದಲ್ಲಿ ಮರುಗುತ್ತಿದ್ದು ಅನುಗಾಲವೂ ಮೃಡಹರನನ್ನು ಪೂಜಿಸುತ್ತಿದ್ದರು. ತನ್ನ ಭಕ್ತರ ಚಿಂತೆಯನ್ನು ತಿಳಿದು ಹರನು ಒಬ್ಬ ತಿರುಕನ ವೇಷದಲ್ಲಿ ಭಕ್ತನ ಮನೆಗೆ ಬರುತ್ತಾನೆ.
ಆ ತಿರುಕನನ್ನು ನೋಡಿ ಕನಕ ಮಂಜುಳೆ ಮೊರದ ತುಂಬ ಮುತ್ತು ತಂದು ನೀಡುತ್ತಾಳೆ. ಅದನ್ನು ಮುಟ್ಟದೆ ಈಶಾನ್ಯ ಮೂಲೆಗೆ ಚೆಲ್ಲಿ ಹೋಗುತ್ತಾನೆ. ಅವನು ಯಾವಾಗ ಭಿಕ್ಷೆಗೆ ಬಂದರೂ ಇವಳು ನೀಡಿದ ಭಿಕ್ಷವನ್ನು ಚೆಲ್ಲಿಯೇ ಹೋಗ್ತಾ ಇರ್ತಾನೆ. ಅವಳಿಗೆ ಚಿಂತೆಯಾಗಿ ಗಂಡನ ಮುಂದೆ ಹೇಳ್ತಾಳೆ, ನಾಳೆ ನೀನು ಭಿಕ್ಷೆ ನೀಡು, ನಾನು ನೋಡುವೆ ಅಂತ ಅವನು ಹೆಂಡತಿಗೆ ಹೇಳ್ತಾನೆ. ಮರುದಿನ ಎಂದಿನಂತೆ ಭಿಕ್ಷಾಟನೆಗೆ ಬಂದಾಗ ಒಳಗಿನಿಂದ ಮುತ್ತು ತಂದು ಮೊರ ನೀಡಿ, ಏನು ಸಂಶಯ, ಯಾಕೆ ಹೀಗೆ ಅಂತೆ ಅವನಿಗೆ ಕೇಳಲು, ತನಯರಿಲ್ಲದವರ ಮನೆಯ ಭಿಕ್ಷೆ ನಾನು ಮುಟ್ಟುವುದಿಲ್ಲ ಅಂತ ಹೇಳ್ತಾನೆ. ಭಿಕ್ಷುಕನ ಮಾತು ಕೇಳಿ ದಂಪತಿಗಳಿಬ್ಬರೂ ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದು ದುಃಖ ಪಡ್ತಾರೆ. ಹಾಗೆ ತನ್ನ ಪರಮ ಭಕ್ತರನ್ನು ಬಿಗಿದಪ್ಪಿ ಸಂತೈಸಿ, ನಿನಗೆ ಮಕ್ಕಳ ಭಾಗ್ಯವಿಲ್ಲ, ಆದರೆ 16 ವರ್ಷದ ಆಯುಷ್ಯ ಮಾತ್ರ ಇರುವಂಥ ಒಬ್ಬ ಮಗನನ್ನು ಕೊಡುತ್ತೇನೆ ಅಂತ ಹೇಳಿ ಒಂದು ಫಲವನ್ನು ಕನಕ ಮಂಜುಳೆಗೆ ಕೊಡಲಾಗಿ ಭೂಮಂಡಲವನ್ನು ಆಳುವಂಥ ಹರನ ಭಕ್ತನ ಸುಗುಣವಂತ ಸಂಪನ್ನವಂತ ಮಗನನ್ನು ಪಡೆದಳು. ಜ್ಯೋತಿಷ್ಯರಲ್ಲಿಗೆ ಹೋಗಿ ಜಾತಕವನ್ನು ಬರೆಸಿ ಚಂದ್ರಶೇಖರ ಅಂತ ನಾಮಕರಣ ಮಾಡ್ತಾರೆ. ಮುದ್ದು ಬಾಲಕನ ಆಟ ಪಾಠ ನೋಡಿ ತಾಯಿ ತಂದೆಗೆ ಬಹಳ ಸಂತೋಷವಾಗುತ್ತದೆ. ಮುಂಜಿ ಮಾಡಿ ಸಕಲ ವಿದ್ಯೆಯನ್ನು ಕಲಿಸುತ್ತಾರೆ. ಆದರೆ ಅವರ ಮನಸ್ಸಿನ ಒಳಗಡೆ ಚಿಂತೆ ಇರ್ತದೆ. ಅವನ ಕಂಟಕ ಪರಿಹಾರವಾಗಲಿ ಎಂದು ತಿಳಿದು ಅವನ ಸೋದರ ಮಾವನನ್ನು ಕರೆಸಿ ಅವನ ಜೊತೆಗೆ ಕಾಶಿಗೆ ಕಳಿಸಿಕೊಡ್ತಾರೆ. ಅವರಿಬ್ಬರು ಬರ್ತಾ ಒಂದು ಗೊಂಡಾರಣ್ಯಪುರ ಅಂತ ಆ ದೇಶದ ದೊರೆ ಮಂಡೋರಾಯ ಅಂತ ಆ ದೇಶದ ದೊರೆಯ ಹೂವಿನ ತೋಟದಲ್ಲಿ ಇರ್ತಾರೆ. ಕಾಶಿಗೆ ಹೋಗುವಾಗ ಅಲ್ಲಲ್ಲಿ ತಂಗುವಂಥ ಸಮಯದಲ್ಲಿ ಈ ಗೊಂಡಾರಣ್ಯಪುರದಲ್ಲಿ ಇರುತ್ತಾರೆ. ಆಗ ಒಂದು ದಿನ ಆ ರಾಜನ ಮಗಳು ತನ್ನ ಸಖಿಯರ ಜೊತೆಗೆ ಹೂವು ತೆಗೆದುಕೊಂಡು ಹೋಗಲು ಆ ಹೂವಿನ ತೋಟಕ್ಕೆ ಬರುತ್ತಾಳೆ. ಹೀಗೆ ಹೂವುಗಳನ್ನು ಕೊಯ್ಯುವಾಗ ಆ ರಾಜಕುಮಾರಿಯ ಸಖಿ ಒಬ್ಬಳು ರಾಜಕುಮಾರಿ ಅಂತ ಕೂಡ ನೋಡದೆ ಕೆಟ್ಟದಾಗಿ ಅವಳಿಗೆ ಬೈಯುತ್ತಾಳೆ. ಅದನ್ನು ಕೇಳಿ ಆ ರಾಜಕುಮಾರಿ, ಮಂಗಳಗೌರಿಯ ದಯೆ ರಕ್ಷೆ ನನ್ನನ್ನು ಕಾಪಾಡುತ್ತದೆ, ನೀನು ಮಂದಮತಿ, ಏನು ನುಡಿದರೂ ಎಂಥ ವಿಪತ್ತನ್ನು ಕೂಡ ನಾನು ಜಯಿಸುತ್ತೇನೆ. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಮಂಗಳಗೌರಿಯನ್ನು ಪೂಜಿಸಿ ಪೂರ್ಣಾಯುಷ್ಯದ ಪತಿಯನ್ನು ಬೇಡುವೆ ಎಂದು ನುಡಿಯುತ್ತಾಳೆ. ಅಲ್ಲಿಯೇ ಇದ್ದ ಆ ರಾಜಕುಮಾರ, ರೂಢಿಗೀಶ್ವರನ ದಯೆ ಇದ್ದರೆ ಈ ಕನ್ಯೆ ನನಗೆಯೇ ಆಗಲಿ ಎಂದು ಆ ಸೋದರ ಮಾವನಿಗೆ ಹೇಳುತ್ತಾನೆ. ಅಲ್ಲಿಯ ರಾಜ ಮಗಳ ಮದುವೆಗೆ ಸಿದ್ಧತೆ ಮಾಡಿ ದಿಬ್ಬಣದವರನ್ನು ಕರೆಸಿರುತ್ತಾನೆ. ಅವರು ಬಂದು ಆ ಹೂವಿನ ತೋಟದಲ್ಲಿಯೇ ತಂಗಿರುತ್ತಾರೆ. ಆ ಮದುಮಗ ಕುಷ್ಟಿ. ಕುಷ್ಟಿ ಅಂದರೆ ಮೈಯೆಲ್ಲ ಬಿಳುಪು, ಬಿಳುಪಿನ ಮೈಯಿನವ. ಆ ದಿಬ್ಬಣದವರು ಈ ಹೊಳೆಯುವಂಥ ರಾಜಕುಮಾರನನ್ನು ನೋಡಿ ಒಂದು ಘಳಿಗೆ ಇವನನ್ನು ನಮಗೆ ಎರವು ಕೊಡಿ ಅಂತ ಕೇಳ್ತಾರೆ.
ಇವನ ಸೋದರ ಮಾವ ನಕ್ಕು, ಚಿನ್ನ ಬೆಳ್ಳಿ ಹಣ ಬಂಗಾರ ಎರವು ಕೇಳುವುದುಂಟು, ವರನನ್ನು ಎರವು ಕೇಳ್ತಾ ಇದ್ದಾರಲ್ಲ ಅಂತ ಅನಿಸ್ತದೆ. ಆದರೆ 16 ವರ್ಷ ಆದ ಮೇಲೆ ಇವನನ್ನು ನೋಡಲು ಸಾಧ್ಯವಾಗದಿದ್ದರೆ ಅಂತ ಮನಸ್ಸಿನಲ್ಲಿ ದುಗುಡವಾಯಿತು. ಯಾರ ಪುಣ್ಯದಿಂದಲಾದರೂ ಈ ಮಗು ಬದುಕಿದರೆ ಸಾಕು ಎಂದು. ಆಯಿತು ಹೋಗುವಂತ ಮಾವ ಆ ದಿಬ್ಬಣದವರ ಜೊತೆ ಆ ರಾಜಕುಮಾರನನ್ನು ಕಳಿಸಿಕೊಡ್ತಾನೆ. ಬೃಹಸ್ಪತಿಯನ್ನು ಕರೆಸಿ ನಕ್ಷತ್ರ ರಾಶಿ ಎಲ್ಲವನ್ನೂ ನೋಡಿ ಮದುವೆಯ ನಿಶ್ಚಯ ಮಾಡಿಸಿ ಆ ಕುಷ್ಟಿಯನ್ನು ಬಚ್ಚಿಟ್ಟು ಈ ರಾಜಕುಮಾರನಿಗೆ ಧಾರೆ ಎರೆಸಿಕೊಳ್ಳುತ್ತಾರೆ. ಆ ಹುಡುಗಿಯ ತಂದೆಗೆ ಏನೂ ತಿಳಿದಿಲ್ಲ. ಮಾಣಿಕ್ಯ ಗಿಂಡಿಯಲ್ಲಿ ಭಾಗೀರಥಿ ತುಂಬಿ ಹೆಂಡತಿ ಸಹಿತ ಮಂಗಳಧಾರೆ ಎರೆದು ಬ್ರಾಹ್ಮಣರಿಗೆ ದಾನ ಧರ್ಮಗಳಿಂದ ತೃಪ್ತಿಪಡಿಸುತ್ತಾನೆ. ರಾಜಕುಮಾರಿ ಹಾಗೂ ರಾಜಕುಮಾರ ಜೊತೆಗೂಡಿ ಊಟ ಮಾಡಿ ಇಬ್ಬರೂ ಮಲಗಲಾಗಿ ಆ ಚಂದ್ರಶೇಖರ ಲಡ್ಡಿಗೆ ಮತ್ತು ತುಪ್ಪ ತಿನ್ನಲು ಬಯಸುತ್ತಾನೆ. ಆಗ ರಾಜಕುಮಾರಿ ಲಡ್ಡಿಗೆ ಮತ್ತು ತುಪ್ಪವನ್ನು ತಂದುಕೊಡುತ್ತಾಳೆ. ಅದನ್ನು ತಿನ್ನುವಾಗ ಅವನ ಕೈಯಲ್ಲಿಯ ಉಂಗುರ ಆ ಬಟ್ಟಲಲ್ಲಿ ಕಳಚಿ ಜಾರಿ ಬೀಳ್ತದೆ. ಆ ಬಟ್ಟಲನ್ನು ಎತ್ತಿ ಹಾಗೆಯೇ ದೇವರ ಮನೆಯಲ್ಲಿ ಇಟ್ಟು ಬರುತ್ತಾಳೆ. ಅವಳು ಮಲಗಿದಾಗ ಆ ಸಮಯದಲ್ಲಿ ಒಂದು ಘಟಸರ್ಪ ಮಂಚದ ಬಳಿಗೆ ಬರುತ್ತದೆ. ಆಗ ಅವಳು ಹರನರಸಿ ಮಂಗಳಗೌರಿಯನ್ನು ಪೂಜಿಸಿದ ಅಕ್ಷತೆಯನ್ನು ಶಿರಸ್ಸಿನಲ್ಲಿ ಧರಿಸಿದಾಗ ಆ ಅಕ್ಷತೆಗಳು ಆ ಸರ್ಪದ ಮೇಲೆ ಬೀಳುತ್ತವೆ. ಆ ಸರ್ಪದ ಆಯುಷ್ಯ ಕ್ಷೀಣವಾಗುತ್ತದೆ. ಹರನರಸಿ ಮಂಗಳಗೌರಿಯ ದಯದಿಂದ ಇವನು ಚಿರಂಜೀವಿ ಆಗುತ್ತಾನೆ ಎಂದು ಶ್ರೀಹರಿಯು ಕೂಡ ನುಡಿಯುತ್ತಾನೆ. ಇತ್ತ ಕಡೆ ಆಗ ಆ ಸರ್ಪವನ್ನು ನೋಡಿ ಏನು ಕಾರಣ ಇದು ಬಂದಿರಬಹುದು ಎಂದು ಆಶ್ಚರ್ಯವನ್ನು ಪಟ್ಟು ಒಂದು ತಪ್ಪಲೆಯಲ್ಲಿ ಅದನ್ನು ತುಂಬಿ ಅದರ ಮೇಲೆ ಬಾಯಿಯ ಮೇಲೆ ಒಂದು ಬಟ್ಟೆಯನ್ನು ಕಟ್ಟಿ ಅವಳು ಆ ಕಡೆಗೆ ಇಟ್ಟು ಸಂತೋಷದಿಂದ ಮಲಗುತ್ತಾಳೆ. ಆ ಹೊತ್ತಿನಲ್ಲಿ ಇಬ್ಬರೂ ಸಂತೋಷದಿಂದ ಇರುತ್ತಾರೆ. ರಾತ್ರಿ ಕಳೆದು ಬೆಳಗಾಗುತ್ತಿದ್ದ ಹಾಗೆ ತನ್ನ ಮಾವನ ಕೂಡ ಈ ರಾಜಕುಮಾರ ಕಾಶಿಗೆ ಹೊರಟು ಹೋಗುತ್ತಾನೆ. ಯಾರೂ ತಿಳಿಯರು. ಕೆಲವರು ಆ ತಪ್ಪಲೆಯಲ್ಲಿ ಬೆಳ್ಳಿಯ ನಾಗಪ್ಪನನ್ನೇ ಇಡುತ್ತಾರೆ. ಕೆಲವರು ಸರವನ್ನು ಹಾಕಿ ಅದು ಆ ರೀತಿಯಾಗಿ ಸಂಕೇತ ಅಂತ ತಿಳಿದು ಅದನ್ನು ಒಳಗಡೆ ಹಾಕಿ ಮುಚ್ಚಿ ಗಂಟು ಹಾಕಿ ಈ ರೀತಿಯಾಗಿ ತಪ್ಪಲೆಯನ್ನು ಮಂಗಳಗೌರಿಯ ಪಕ್ಕದಲ್ಲಿ ಇಟ್ಟು ಪೂಜಿಸುವಂಥ ಇದು ಒಂದು ಸಂಪ್ರದಾಯ. ತಪ್ಪಲೆಯನ್ನು ಯಾಕೆ ಇಡಬೇಕು ಅನ್ನುವ ಈ ಒಂದು ಕಥೆ ಕೇಳಿದಾಗ ನಮಗೂ ಕೂಡ ಗೊತ್ತಾಗುತ್ತದೆ. ಬೆಳಗಾಗಲೆದ್ದು ಹಸೆಯ ಮೇಲೆ ಕುಷ್ಟಿಯನ್ನು ಕುಳ್ಳಿರಿಸಿ ಈ ಭಾಮೆಯನ್ನು ಕರೆಯುತ್ತಾರೆ. ಬಂದು ನೋಡುತ್ತಾಳೆ, ಈ ಕುಷ್ಟಿ ಬಿಳಿ ಮೈಯನವನು ತನ್ನ ಗಂಡ ಅಲ್ಲ ಎಂದು ಮನದಲ್ಲಿ ತಿಳಿಯುತ್ತಾಳೆ. ಅಲ್ಲಿರುವವರಿಗೆ ಒಂದು ವರ್ಷ ನನಗೆ ವ್ರತವಿದೆ ಅಂತ ಹೇಳಿ ತಂದೆ ತಾಯಿ ಕರೆದು, ನೀವು ನನ್ನ ಧಾರೆ ಎರೆದ ಗಂಡ ಇವನಲ್ಲ, ಏನು ವಂಚನೆಯೋ ಕುಟಿಲವೋ ಗೊತ್ತಾಗದೆ ಉಪಾಯವಾಗಿ ದಿಬ್ಬಣದವರನ್ನು ಸಾಗ ಹಾಕುತ್ತಾರೆ. ತಂದೆಗೆ ಹೇಳುತ್ತಾಳೆ, ಒಂದು ಅನ್ನಛತ್ರವನ್ನು ಇಡಿ, ಅದರ ಜೊತೆಗೆ ಕೈವೀಳ್ಯವನ್ನು ಕೊಡುವಂತಹದು ಒಂದು ಏರ್ಪಾಡು ಮಾಡಿ ಅಂತ ತಂದೆಗೆ ಹೇಳುತ್ತಾಳೆ. ಆ ಕೈವೀಳ್ಯವನ್ನು ಕೂಡ ರಾಜಕುಮಾರಿಯೇ ಕೊಡುವಂತೆ ಏರ್ಪಾಡು ಮಾಡುತ್ತಾರೆ. ನಾಲ್ಕೂ ದಿಕ್ಕಿನಿಂದ ಬರುವವರು ಅನ್ನಛತ್ರದಲ್ಲಿ ಊಟ ಮಾಡಿ ರಾಜಕುಮಾರಿಯ ಕೈಯಿಂದ ಕೈವೀಳ್ಯವನ್ನು ತೆಗೆದುಕೊಂಡು ಹೋಗುತ್ತಾ ಇದ್ದರು. ಹೀಗೆ 6 ತಿಂಗಳು ಕಳೆದವು. ಅಲ್ಲಲ್ಲಿ ಆಳು ಭಟರನ್ನು ನಿಯಮಿಸಿದ್ದರು. ಭಾಗೀರಥಿಗೆ ಹೋಗಿ ಬೇಗ ಸ್ನಾನ ಮಾಡಿ ಕಾವಡಿ ಪತ್ತು 6-7 ತಿಂಗಳಲ್ಲಿ ಮಾವ ಅಳಿಯ ಊರ ಬಾಗಿಲಿಗೆ ಬಂದರು. ಚಾರವರು ಬಂದು ಹೇಳಲಾಗಿ ಅವರನ್ನು ಮನೆಗೆ ಕರೆತಂದರು. ಮಗಳು ಗುರ್ತು ಹಿಡಿದು ತಂದೆಗೆ ವಿಷಯ ತಿಳಿಸುತ್ತಾಳೆ. ಅಂದು ಈತನಿಗೇ ನೀವು ಧಾರೆ ಎರೆದು ಕೊಟ್ಟಿರುವಿರಿ ಎಂದು ಹೇಳುತ್ತಾಳೆ. ಈತನಿಗೆ ಧಾರೆ ಎರೆದ ನಂಬಿಕೆ ಏನೆಂದು ಕೇಳಲಾಗಿ ಒಳಗಿನಿಂದ ಕಂಚುಕಿ ಅಂದರೆ ತಪ್ಪಲೆ ಹಾಗೂ ಲಡ್ಡಿಗೆ ತುಪ್ಪ ತಿಂದ ಬಟ್ಟಲು ತಂದು ತಂದೆಗೆ ತೋರಿಸುತ್ತಾಳೆ. ಕಂಚುಕಿಯಲ್ಲಿದ್ದ ಸರ್ಪ ಕಂಠಮಾಲೆಯಾಗಿ ಸರವಾಗಿತ್ತು. ಹಾಗೆ ಲಡ್ಡಿಗೆ ಮತ್ತು ತುಪ್ಪವನ್ನು ತಿಂದಂಥ ಬಟ್ಟಲಲ್ಲಿ ಪ್ರಜ್ವಲವಾಗಿ ಹೊಳೆಯುತ್ತಾ ಇದ್ದ ಉಂಗುರವನ್ನು ತೆಗೆದು ತೋರಿಸುತ್ತಾಳೆ. ಅದರ ಮೇಲೆ ಚಂದ್ರಶೇಖರ ಎಂದು ಹೆಸರಿತ್ತು. ಆಗ ರಾಜನು ಆ ಹುಡುಗನನ್ನು ಕೇಳುತ್ತಾನೆ, ನಿನ್ನ ಗುರುತೇನೆಂದು ಕೇಳಿದಾಗ ಅವನು, ನನ್ನ ಮಾವನ ಕೂಡ ಕಾಶಿಗೆ ಹೋಗುತ್ತಿದ್ದೆ, ನಿಮ್ಮ ಬೀಗನು ನನ್ನನ್ನು ಕರೆದು ಕೂಡಿಸಿ ಧಾರೆ ಎರೆಸಿದ ಎಂದು ಉಂಗುರ ತೆಗೆದು ತೋರಿಸಲಾಗಿ ಅದರ ಮೇಲೆ ಚಂದ್ರಶೇಖರ ಎಂಬ ಪ್ರಜ್ವಲವಾದ ಹೆಸರಿತ್ತು. ಅದು ಕೂಡ ಒಬ್ಬ ರಾಜನ ಮಗನದೇ ಎಂದು ತಿಳಿದು ಮಂಡೋರಾಯ ಸಂತೋಷದಿಂದ ತನ್ನ ಮಗಳಿಗೆ ಹೇಳುತ್ತಾನೆ, ನಮ್ಮ ಕುಲಕ್ಕೆ ಕೀರ್ತಿ ತಂದೆ, ಗಂಡ ಹೇಳಿದ ಮಾತು ಮೀರಬೇಡ ಎಂದು ಪ್ರೀತಿಯಿಂದ ತನ್ನ ಮಗಳನ್ನು ಕೊಂಡಾಡ್ತಾನೆ, ಅಪ್ಪಿಕೊಳ್ಳುತ್ತಾನೆ. ಹೀಗೆ ಒಂದೆರಡು ವರ್ಷ ಕಳೆದು ಹೋಗುತ್ತವೆ. ತನ್ನ ತಂದೆ ತಾಯಿಯನ್ನು ನೋಡಬೇಕೆಂದು ತನ್ನ ಮಾವನಿಗೆ ಹೇಳುತ್ತಾನೆ. ಸೋದರ ಮಾವ ಕೂಡ ಆಗಲಿ, ನಮ್ಮ ರಾಜ್ಯಕ್ಕೆ ಹೊರಟು ಹೋಗೋಣ ಎಂದು ಹೇಳಲಾಗಿ ಅವನ ಮಾವನಾದ ರಾಜನು ಆನೆ ಕುದುರೆ ಸೈನ್ಯದಳ ಸಹಿತ ಮಗಳನ್ನು ಕಳಿಸಿಕೊಡುತ್ತಾನೆ. ಆಗ ಶ್ರಾವಣ ಮಾಸ ಮಂಗಳವಾರ ದಾರಿಯಲ್ಲಿ ಅವಳಿಗೆ ವ್ರತ ಮಾಡಬೇಕಾಗಿ ಬರುತ್ತದೆ. ಗಂಡನಿಗೆ ಹೇಳುತ್ತಾಳೆ, ದಾರಿಯಲ್ಲಿ ನಿನ್ನ ವ್ರತ ಏನು, ಊರಿಗೆ ಹೋದ ಮೇಲೆ ಮಾಡುವೆಯಂತೆ ಅಂತ ಹೇಳ್ತಾನೆ. ಹಾಗಲ್ಲ, ಬಾಲ್ಯದಲ್ಲಿಯೇ ಹಿಡಿದ ಈ ವ್ರತವಿದು, ಒಂದು ಘಳಿಗೆ ಕೂಡ ತಡವಿಲ್ಲ ಅಂತ ಗಂಗೆಯಲ್ಲಿ ಮಿಂದು ಮಡಿಯುಟ್ಟು ಚಂದ್ರಶೇಖರ ನರಸಿಯು ಭಕ್ತಿಯಿಂದ ಧೂಪ ದೀಪ ನೈವೇದ್ಯಗಳಿಂದ ಪೂಜಿಸಿ ಹರ್ಷದಿಂದ ಮಂಗಳಾರತಿಯನ್ನು ಎತ್ತುತ್ತಾಳೆ. ಹರನರಸಿ ಮಂಗಳ ಗೌರಿ ನೆಲೆಸಿದ ತಾಣವಾಗಿ ಮಣಿಪುರ ಎಂಬ ಪಟ್ಟಣವಾಯಿತು. ದೊರೆ ಮಕ್ಕಳು ಸಂತೋಷದಿಂದ ಊಟ ಮಾಡಿ ಕೈ ತೊಳೆದು ತಮ್ಮ ಪುರದ ಸಮೀಪಕ್ಕೆ ಬರುತ್ತಾರೆ. ಇತ್ತ ಕಡೆಗೆ ತಂದೆ ತಾಯಿ.
ಹರನ ವರದಿಂದ ಜನಿಸಿದ ನಮ್ಮ ಕುವರ ಸೋದರ ಮಾವನ ಜೊತೆ ಹೋಗಿದ್ದಾನೆ, ಏನಾಯಿತೋ ಅಂತ ಚಿಂತೆ ಮಾಡ್ತಾ ಇರ್ತಾರೆ. ನಿಮ್ಮ ಮಗನು ಬಂದನು ಎಂದು ಊರ ಮಂದಿ ಬಂದು ಸಂತೋಷದಿಂದ ಹೇಳುತ್ತಾರೆ. ಆಗ ರಾಣಿವಾಸದಲ್ಲಿದ್ದ ರಾಜನು ಚಾರರಿಗೆ ಉಡುಗೊರೆ ಹಾಗೂ ಆಭರಣವನ್ನು ತರಿಸಿ ಕೊಡುತ್ತಾರೆ ಹಾಗೂ ತನ್ನ ಮಗನನ್ನು ನೋಡಲು ಸಂಭ್ರಮದಿಂದ ಹೋಗುತ್ತಾರೆ. ದೂರದಿಂದಲೇ ಮಗನನ್ನು ನೋಡಿ, ಹರಗೆ ನಮ್ಮ ಮೇಲೆ ಎಷ್ಟು ಕರುಣೆ, ಮಗನನ್ನು ಬದುಕಿಸಿಕೊಟ್ಟ ನನ್ನ ಪುಣ್ಯಕ್ಕೆ ಯಾರೂ ಸರಿಯಿಲ್ಲ ಅಂತ ಸಂತೋಷಭರಿತನಾಗುತ್ತಾನೆ. ಒಂದು ಶುಭ ಲಗ್ನದಲ್ಲಿ ಮಗ ಸೊಸೆಯನ್ನು ಮನೆಗೆ ತುಂಬಿಸಿಕೊಳ್ಳುತ್ತಾರೆ. ಮಗನು ಹೆಂಡತಿ ಸಮೇತ ತಂದೆ ತಾಯಿಗಳ ಚರಣಗಳಿಗೆ ನಮಸ್ಕಾರ ಮಾಡ್ತಾನೆ. ಸಂತೋಷದಿಂದ ತುಂಬಿದ ಹೃದಯ ರಾಣಿ, ಮಗಳೇ ಯಾವ ವ್ರತ ಮಾಡಿದೆ ಅಂತ ಸೊಸೆನ ಕೇಳಿದಾಗ, ನಾನು ಯಾವ ವ್ರತವನ್ನೂ ಮಾಡಿಲ್ಲ, ಯಾವುದೂ ಗೊತ್ತಿಲ್ಲ, ಗಂಡನ ಚರಣವೇ ಗತಿಯೆಂದು ಇರುತ್ತಿದ್ದೆ ಅಂತ ಹೇಳ್ತಾಳೆ. ರಾಣಿ ತನ್ನ ತಮ್ಮನನ್ನು ಅಪ್ಪಿಕೊಂಡು, ನನ್ನ ಕಂದನನ್ನು ಬದುಕಿಸಿ ತಂದುಕೊಟ್ಟೆ, ನಿನ್ನ ಈ ಮಹಾ ಉಪಕಾರವನ್ನು ಎಂದಿಗೂ ಮರೆಯಲಾರೆ ಅಂತ ತಮ್ಮನಿಗೆ ಹೇಳ್ತಾಳೆ. ಅಕ್ಕಯ್ಯ, ನಿನ್ನ ಹೊಟ್ಟೆಯ ಪುಣ್ಯ ತಾಯಿ ಅಲ್ಪಾಯುಷ್ಯ ಹೋಗಿ ಚಿರಂಜೀವಿಯಾದ. ಸೃಷ್ಟಿಗಿರೀಶನ ರಸಿ ಶ್ರೀ ಮಂಗಳಗೌರಿಯನ್ನು ನಿನ್ನ ಸೊಸೆ ಪೂಜಿಸಿ ಮುತ್ತೈದೆತನವನ್ನು ಪಡೆದಳು. ಆ ಮಂಗಳಗೌರಿ ಮುತ್ತೈದೆತನವನ್ನು ಪುತ್ರ ಸಂತಾನವನ್ನು ಕೊಟ್ಟು ರಕ್ಷಿಸುವಳು ಅಂತ ಎಲ್ಲರೂ ಭಕ್ತಿಯಿಂದ ಕೈಯನ್ನು ಮುಗಿಯುತ್ತಾರೆ. ಶ್ರಾವಣ ಮಾಸದಲ್ಲಿ ತಾಯಿ ಮನೆಗೆ ಬಂದು ಈ ಮಂಗಳಗೌರಿಯ ಪೂಜೆಯನ್ನು ಮಾಡಿ ತಿರುಗಿ ಮಗಳು ಅತ್ತೆ ಮನೆಗೆ ಹೋಗುವಾಗ ಮಗಳಿಗೆ ಹಾಗೂ ಅವರ ಅತ್ತೆಗೆ ಸೀರೆ, ಖಣ ಹಾಗೂ ಸಿಹಿ ಪದಾರ್ಥಗಳನ್ನು ಮಾಡಿ ಒಂದು ಹಿತ್ತಾಳೆಯ ಪರಾತ ಅಂತ ಹೇಳ್ತಾರೆ, ದೊಡ್ಡದಾಗಿ ಅಗಲವಾಗಿ ಇರುವಂಥ ಒಂದು ಪಾತ್ರೆಯನ್ನು ಅವರು ಕೂಡ ಅರಿಶಿನ ಕುಂಕುಮದ ಜೊತೆ ಕೊಟ್ಟು ಕಳಿಸುತ್ತಾರೆ. ಈ ರೀತಿ ಪರತ್ ಬಾಗಿಣ ಕೊಡುವುದು ಅಂತೂ ಇದಕ್ಕೆ ಹೆಸರು. ಈ ರೀತಿ ಮಂಗಳಗೌರಿಯ ಪೂಜೆ ಹಾಗೂ ತಾಯಿ ಮನೆಯವರು ಅತ್ತೆ ಮನೆಯವರು ಒಬ್ಬರಿಗೊಬ್ಬರು ಕೊಡುವ ಈ ಥರದ ಪದಾರ್ಥಗಳು, ಇದು ಕೂಡ ಒಂದೊಂದು ಸಮಯ ತುಂಬ ಸಂತೋಷವಾಗಿರುತ್ತದೆ. ಈ ಸಂಪ್ರದಾಯಗಳು ಕೂಡ ಮನಸ್ಸಿಗೆ ಮುದವನ್ನು ಕೊಡುತ್ತವೆ. ಒಬ್ಬರಿಗೊಬ್ಬರು ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೊಳ್ಳುವಂಥ ಈ ಒಂದು ಸಂಪ್ರದಾಯ ತುಂಬ ಆನಂದದಾಯಕ. ಅತ್ತೆಯ ಮನೆಯವರ ಹಾಗೂ ತಾಯಿ ಮನೆಯವರ ಇಬ್ಬರ ಬಾಂಧವ್ಯಗಳು, ಆತ್ಮೀಯತೆಗಳು ಇದರಿಂದ ಹೆಚ್ಚುತ್ತವೆ. ಈ ಸಂಪ್ರದಾಯಗಳು ಹೀಗೆಯೇ ಮುಂದುವರೆಯಲಿ ಅಂತ ಹಾರೈಸ್ತಾ, ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.